ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ. ಏನಪ್ಪ ಅಂತಂದ್ರೆ, ಯಾರಿಗೆ ಇತಿಹಾಸ ಗೊತ್ತಿಲ್ವೋ ಅವ್ರು ಯಾರು ಕೂಡ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾರಿಗೆ ಇತಿಹಾಸ ಗೊತ್ತಿರ್ತದೆ ಅವ್ರು ಮಾತ್ರ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇದು ನಾನು ಹೇಳ್ತಕ್ಕಂಥ ಮಾತಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂಥ ಮಾತು. ಅದಕ್ಕೋಸ್ಕರ ಇವತ್ತಿನ ಯುವಜನತೆ ನಮ್ಮ ಇತಿಹಾಸವನ್ನು ಅರ್ಥ ಮಾಡ್ಕೋಬೇಕು. ಆಗ ಮಾತ್ರ ಯುವಜ ಯುವ ಪೀಳಿಗೆ ತಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ, ಸುಂದರವಾದಂಥ ನಾಡನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಇದು ಪ್ರತಿಯೊಬ್ಬರಿಗೂ ಕನಸಾಗಬೇಕು. ನಾವು ಯಾವಾಗ ಕನಸುಗಳನ್ನು ಕಟ್ಟಿಕೊಳ್ತೀವಿ, ಅದನ್ನು ನನಸು ಮಾಡಿದ್ರೆ ಅದೇ ನಾವು ಈ ಸಮಾಜಕ್ಕೆ ಕೊಡ್ತಕ್ಕಂಥ ಕೊಡುಗೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಪ್ರತಿಯೊಬ್ಬ ಮನುಷ್ಯರು ಕೂಡ ತಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೋಬೇಕು. ಯಾವಾಗ ಸಾರ್ಥಕ ಆಗ್ತದೆ ಅಂತಂದ್ರೆ, ನೀವು ಒಮ್ಮೆ ನಿಮ್ಮ ಜೀವನದ ಹಾದಿಯನ್ನ ನೋಡಬೇಕು. ಜೀವನದ ಹಾದಿಯನ್ನು ನೋಡಬೇಕು. ನನ್ನ ಜೀವನ ಸಾರ್ಥಕ ಆಗಿದೆಯಾ ಇಲ್ವಾ, ಜನಪರವಾಗಿದೆಯಾ ಇಲ್ವಾ, ಬಡವರ ಪರವಾಗಿದೆಯಾ ಇಲ್ವಾ? ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಅಸಮಾನತೆ ಇದೆ, ಅಸಮಾನತೆ ಇದೆ. ಇಂಥ ಸಮಾಜದಲ್ಲಿ ಅಸಮಾನತೆಯನ್ನು ಹೋಗಲಾಡಿಸ್ಲಿಕ್ಕೆ ಏನಾದರೂ ಪ್ರಯತ್ನವನ್ನ ಮಾಡಿದ್ವಾ? ನಾವು ಯಾಕೆ ಬಸವಾದಿ ಶರಣರನ್ನ, ಅದರಲ್ಲೂ ವಿಶೇಷವಾಗಿ ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತ ಮಾಡಿದ್ದೀವಿ ಅಂತಂದ್ರೆ, ಬಸವಾದಿ ಶರಣರು ಈ ಸಮಾಜದಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆಯನ್ನ, ಅಸಮಾನತೆಯನ್ನ, ಅಂಧಶ್ರದ್ಧೆಗಳನ್ನ, ಕಂದಾಚಾರವನ್ನ ತೊಡೆದಾಕ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ರು. ನಮ್ಮ ಸಮಾಜ ವರ್ಟಿಕಲ್ ಆಗಿರ್ತಕ್ಕಂಥ ಸಮಾಜ, ವರ್ಟಿಕಲ್ ಆಗಿರ್ತಕ್ಕಂಥ ಸಮಾಜ. ಮನುಸ್ಮೃತಿ ಇದೆಯಲ್ಲ, ಮನುವಾದ ಇದೆಯಲ್ಲ, ಅದು ವರ್ಟಿಕಲ್ ಆಗಿರೋದು. ಮೇಲ್ಗಡೆ ಒಬ್ಬ ಒಂದು ಜಾತಿ ಇರ್ತದೆ, ಕೆಳಗಡೆ ಒಂದು ಜಾತಿ ಇರ್ತದೆ.
ಅದ್ರ ನಡುವೆ ಅನೇಕ ಜಾತಿಗಳಿರ್ತವೆ. ಜಾತಿ ಜಾತಿಗಳ ಮೇಲೆ ಜೋಡಿಸ್ಬಿಟ್ಟಿದ್ದಾರೆ. ಸಮಾಜದಲ್ಲಿ ಚತುರ್ವರ್ಣ ವ್ಯವಸ್ಥೆಯನ್ನ ಮಾಡಿ ಕೆಲವರು ಶ್ರೇಷ್ಠರು, ಕೆಲವರು ಶ್ರೇಷ್ಠರಲ್ಲ, ಕನಿಷ್ಠರು ಅಂತ ಸಮಾಜವನ್ನು ಮಾಡಿಬಿಟ್ಟಿದ್ದಾರೆ, ವಿಂಗಡಣೆ ಮಾಡಿದ್ದಾರೆ. ಇದನ್ನೇ ಹಿಟ್ಲರ್ ಮತ್ತು ಮುಸೋಲಿನಿ ಮಾಡಿದ್ರು. ಜರ್ಮನಿನಲ್ಲಿ ಹಿಟ್ಲರ್ ಜರ್ಮನರು ಶ್ರೇಷ್ಠರು ಅಂತ ಮಾಡಕ್ ಹೋಗಿ ಯಹೂದಿಗಳನ್ನ ಕೊಂದಾಕಿದ್ರು. ಜರ್ಮನರು ಶ್ರೇಷ್ಠರು, ಅದನ್ನು ಫಾಲೋ ಮಾಡೋರು ನಮ್ಮ ದೇಶದಲ್ಲಿ ಇದ್ದಾರೆ ಬಹಳ ಜನ. ಹಿಟ್ಲರ್ನ ಫಾಲೋ ಮಾಡೋರು, ಮುಸೋಲಿನಿ ಫಾಲೋ ಮಾಡೋರು ನಮ್ಮ ದೇಶದಲ್ಲಿ ಇದ್ದಾರೆ. ಅದು ಹೋಗ್ಬೇಕು. ಪಾಪ ಆ ಹಿಟ್ಲರು ಶ್ರೇಷ್ಠ ಶ್ರೇಷ್ಠ, ಜರ್ಮನರು ಶ್ರೇಷ್ಠ, ಯಹೂದಿಗಳು ಕನಿಷ್ಠ ಕನಿಷ್ಠ ಅಂತ ಅನ್ಕೊಂಡು ಐವತ್ತೆಂಟು ಲಕ್ಷ ಯಹೂದಿಗಳನ್ನ ಕೊಂದಾಕ್ತಾರೆ. ಐವತ್ತೆಂಟು ಲಕ್ಷ ಯಹೂದಿಗಳನ್ನ ಕೊಂದಾಕ್ತಾರೆ. ಕೊಂದಾಕಿ ಕೊನೆಗೆ ತಾನೇ ಹೇಡಿಯಾಗಿ ಗುಂಡಾರಿಸ್ಕೊಂಡು ಸತ್ತೋಯ್ತಾರೆ ಹಿಟ್ಲರ್. ಏಡಿಯಾಗಿ ಏಡಿ ತರ ಇಡೀ ಜಗತ್ತಿನ ಜನ ತಿರುಗಿ ಬಿದ್ದಾಗ ಹಿಟ್ಲರ್ ತಾನೇ ಗುಂಡಾರಿಸ್ಕೊಂಡು ಸತ್ತೋಗ್ಬಿಡ್ತಾನೆ. ಆ ರೀತಿ ನಮ್ಮ ದೇಶದಲ್ಲಿ ಆಗಬಾರದು. ಯಾರು ಶ್ರೇಷ್ಠರಲ್ಲ, ಯಾರ ಕನಿಷ್ಠರು ಅಲ್ಲ, ನಾವೆಲ್ಲ ಮನುಷ್ಯರು. ಶ್ರೇಷ್ಠರು ಅಂತ ಹೇಳ್ಕೊಳ್ಳೋರು ಇದ್ದಾರಲ್ಲ, ಅವರು ಮನುಷ್ಯರೇ ಅಲ್ಲ. ಕನಿಷ್ಠರು ಅಂತ ಬೇರೆಯವ್ರನ್ನ ಕರೀತಾರಲ್ಲ, ಅವರು ಮಾನವರು ಅಲ್ವೇ ಅಲ್ಲ. ನಾವೆಲ್ಲ ಮನುಷ್ಯರು ಮೂಲತಃ. ಅದನ್ನೇ ಬಸವಾದಿ ಶರಣರು ಹೇಳಿದ್ರು, ಜಾತಿ ರಹಿತವಾದಂಥ, ವರ್ಗ ರಹಿತವಾದಂಥ, ಕಂದಾಚಾರಗಳಿಲ್ಲದೆ ಇರ್ತಕ್ಕಂಥ, ವೈಚಾರಿಕತೆಯಿಂದ ಕೂಡಿರ್ತಕ್ಕಂಥ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಅಂಥ ಸಮಾಜವನ್ನ ಮಾಡಬೇಕು. ಮನುಷ್ಯರಿಂದ ಕೂಡಿರ್ತಕ್ಕಂಥ ಸಮಾಜವನ್ನ ಮಾಡಬೇಕು. ಮನುಷ್ಯ ಮನುಷ್ಯರನ್ನ ಪ್ರೀತಿಸ್ಬೇಕೇ ಹೊರತು ಮನುಷ್ಯ ಮನುಷ್ಯನನ್ನ ದ್ವೇಷಿಸಬಾರದು. ಯಾವುದೇ ಕಾರಣಕ್ಕೆ ಅವನು ಯಾವುದೇ ಜಾತಿಗೆ ಸೇರಿರ್ಲಿ, ಯಾವುದೇ ಧರ್ಮಕ್ಕೆ ಸೇರಿರ್ಲಿ, ಅವರನ್ನ ಪ್ರೀತಿಸ್ತಕ್ಕಂಥ ಮನೋವೃತ್ತಿಯನ್ನ ಬೆಳೆಸ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಇಂದಿನ ಸಮಾಜದಲ್ಲಿ. ಯಾರನ್ನು ದ್ವೇಷಿಸಬಾರದು.
ಇದು ನಮ್ಮ ಇತಿಹಾಸದಿಂದ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಇತಿಹಾಸ ನಾವು ತಿಳ್ಕೋಬೇಕು, ನಮ್ಮ ಪರಂಪರೆಯನ್ನು ತಿಳ್ಕೋಬೇಕಾಗ್ತದೆ, ನಮ್ಮ ಸಂಸ್ಕೃತಿಯನ್ನು ತಿಳ್ಕೋಬೇಕಾಗ್ತದೆ, ನಮ್ಮಲ್ಲಿರ್ತಕ್ಕಂಥ ಇತಿಹಾಸವನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಈಗ ಅಂಜನಾದ್ರಿ ಬೆಟ್ಟಕ್ಕೆ ಹನುಮ ಹುಟ್ಟಿದ್ರು ಅಂತ ಹೇಳ್ತೀವಿ ನಾವು. ಅದರ ಅಭಿವೃದ್ಧಿ ಮಾಡಲಿಕ್ಕೋಸ್ಕರವಾಗಿ ನೂರು ಕೋಟಿ ರೂಪಾಯಿಗಳನ್ನ ಕೊಟ್ಟಿದ್ದಾರೆ. ನೂರು ಕೋಟಿ ರೂಪಾಯಿ janardhanareddy ಅವರು ಪಾಪ ಖುಷಿಯಿಂದ ನನಗೆ ಧನ್ಯವಾದಗಳನ್ನು ಹೇಳಿದ್ರು. ಈಗಲೂ ಹೇಳಿದ್ರು, ಅವ್ರ ಕ್ಷೇತ್ರದಲ್ಲಿ ಬರ್ತದೆ. ಯಾಕೆ ಕೊಟ್ಟೆ ಅಂತಂದ್ರೆ, ಹನುಮನನ್ನ ನಾವು ಪೂಜಿಸ್ತೀವಿ, ಬರೀ ಶ್ರೀರಾಮನ ಅಷ್ಟೇನೆ ಪೂಜಿಸಲ್ಲ ನಾವು, ಹನುಮನನ್ನು ಪೂಜಿಸ್ತೀವಿ. ಶ್ರೀರಾಮಚಂದ್ರನನ್ನ, ಲಕ್ಷ್ಮಣನನ್ನ, ಸೀತೆಯನ್ನ, ಹನುಮನನ್ನ ಬಿಟ್ಟು ನೋಡಕ್ಕಾಗಲ್ಲ. ಇವು ನಾಲ್ಕು ಜನರು ಒಟ್ಟಿಗೆ ಇರ್ತಾರೆ. ಅದಕ್ಕೆ ನಾನೇನ್ ಹೇಳ್ತೀನಿ, ಶ್ರೀರಾಮಚಂದ್ರನನ್ನ ಪ್ರತ್ಯೇಕವಾಗಿ ನೋಡ್ತಕ್ಕಂಥದ್ದು ಸರಿಯಲ್ಲ. ಅದಕ್ಕೆ ನಾನು ಅನೇಕ ಸಾರಿ ಹೇಳಿದ್ದೀನಿ, ಸೀತಾರಾಮ್ ಸೀತಾರಾಮ್ ಸೀತಾರಾಮ್ಗೆ ಜೈ ಅಂತ ಹೇಳ್ತೀನಿ ಹೊರತು ಬರೀ ಶ್ರೀರಾಮ ಶ್ರೀರಾಮಚಂದ್ರ ಜೈ ಅಂತ ಹೇಳೋದು. ಅದೇನೆ ನಮ್ದು ನಮ್ದು ಅವಿಭಕ್ತ ಕುಟುಂಬ, ಅದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಅದು ನಮ್ಮ ಹಿಸ್ಟ್ರಿ, ಅದು ನಮ್ಮ ಪರಂಪರೆ, ಅದು ನಮ್ಮ ಸಂಸ್ಕೃತಿ. ನಾವು ಜಂಟಿ ಕುಟುಂಬವನ್ನ ಹೊಂದಿರ್ತಕ್ಕಂಥವ್ರು. ಅದಕ್ಕೆ ಯಾಕೆ ನಮ್ಮ ಶ್ರೀರಾಮನ ದೇವಸ್ಥಾನಗಳಲ್ಲಿ ಶ್ರೀರಾಮಚಂದ್ರ ಇರ್ತಾನೆ, ಲಕ್ಷ್ಮಣ ಇರ್ತಾರೆ, ಸೀತೆ ಇರ್ತಾರೆ, ಆಂಜನೇಯ ಇರ್ತಾರೆ. ಯಾಕಂತಂದ್ರೆ ಇದು ಪರಂಪರೆ, ಅವಿಭಕ್ತ ಕುಟುಂಬದ ಪರಂಪರೆ. ನಾವು ಪ್ರತ್ಯೇಕವಾಗಿ ನೋಡಕ್ ಹೋಗ್ಬಾರ್ದು, ಶ್ರೀರಾಮ ಶ್ರೀರಾಮಚಂದ್ರ ನೋಡಕ್ ಹೋಗ್ಬಾರ್ದು. ಇಲ್ಲೇ ಹೋದ್ರೆ ರಾಮಾಯಣನೂ ಗೊತ್ತಿರಲ್ಲ, ಮಹಾಭಾರತನೂ ಗೊತ್ತಿರಲ್ಲ ಅವ್ರಿಗೆ. ಮಹಾಭಾರತನೂ ಗೊತ್ತಿರಲ್ಲ, ರಾಮಾಯಣನೂ ಗೊತ್ತಿರಲ್ಲ. ನೀವು ಯಾವ್ದಾದ್ರು ದೇವಸ್ಥಾನದಲ್ಲಿ ನೋಡಿದ್ದೀರಾ ಶ್ರೀರಾಮಚಂದ್ರ ಒಬ್ಬನೇ ಇರೋದನ್ನ ನೋಡಿದ್ದೀರಾ? ಆ ಹೌದಮ್ಮ, ಶ್ರೀರಾಮಚಂದ್ರ ಒಬ್ಬನೇ. ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ. ಹಾಗಾದ್ರೆ ಶ್ರೀರಾಮಚಂದ್ರ ಒಬ್ಬನೇ ಇರೋದನ್ನ ನೋಡಿಲ್ಲ. ಆಯ್ತು, ಈಗ ಪಾಪ ಇವ್ರೇನೋ ಹೇಳ್ತಾ ಇದ್ದಾರೆ, ಇಲ್ಲಿ ಹೇಳಿ ನಿಮ್ಮ ಅಭಿಪ್ರಾಯ ಹೇಳಿ. ಶ್ರೀರಾಮ ನಾನಂತೂ ನೋಡಿಲ್ಲ, ನಾ ನೋಡಿಲ್ಲ. ನಾನು ಬಹಳ ಇತಿಹಾಸ ಓದ್ಕೊಂಡಿದ್ದೀನಿ, ರಾಮಾಯಣ ಓದ್ಕೊಂಡಿದ್ದೀನಿ, ಮಹಾಭಾರತ ಓದ್ಕೊಂಡಿದ್ದೀನಿ. ಶ್ರೀರಾಮಚಂದ್ರ ಜೊತೆ ಲಕ್ಷ್ಮಣ ಸೀತೆ ಇಬ್ಬರು ಕಾಡಿಗೆ ಹೋದ್ರು ಅಲ್ವಾ?
ಹ? ಮತ್ತೆ ಹೆಂಗೆ ಬೇರ್ಪಡಿಸೋಕ್ಕಾಗತ್ತೆ ಅವ್ರನ್ನ? ಅದರಿಂದ ನಾವು ಇತಿಹಾಸನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೋಬೇಕು, ಪುರಾಣಗಳನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೋಬೇಕು. ಆಗ ಮಾತ್ರ ನಾವು ಸರಿಯಾದ ದಾರಿನಲ್ಲಿ ನಡೀಲಿಕ್ಕೆ ಸಾಧ್ಯ ಆಗ್ತದೆ. ಬಸವಾದಿ ಶರಣರು ಏನ್ ಹೇಳಿದ್ರು? ಏನ್ ಹೇಳಿದ್ರು? ಕಾಯಕವೇ ಕೈಲಾಸ ಅಂತ. ಎಲ್ಲರೂ ಕಾಯಕ ಮಾಡಿ. ಕಾಯಕ ಅಂತಂದ್ರೆ ಉತ್ಪಾದನೆ, ಸಂಪತ್ತನ್ನು ಉತ್ಪಾದನೆ ಮಾಡೋದು. ದಾಸೋಹ ಅಂತಂದ್ರೆ ಅದನ್ನ ಹಂಚ್ಕೊಳ್ಳೋದು, ಉತ್ಪಾದನೆ ಮತ್ತೆ ಹಂಚ್ಕೊಳ್ಳೋದು. ಇಂಗ್ಲೀಷ್ನಲ್ಲಿ production and distribution, production and distribution. ಕೂತ್ಕೊಂಡು ತಿನ್ನೋದಲ್ಲ, ಎಲ್ಲರೂ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.